ತಿಳ್ಕೊಂಡು ಕೂಡಲೇ ಅವರು ಗಪ್ಪ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿದವು, ಸ್ವಚ್ಛಂದವಾಗಿದೆವು. ನಿಮ್ಮ ಮಣಿ ಹೊಸ್ತಲ ಸೇವಾ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದೀವು. ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರೂ ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುದು ಇಲ್ಲ, ಬರೋ ಬಿಡುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಬಹುಶಃ ಬರುವಂತಹ ದಿನಮಾನಗಳಲ್ಲಿ ತಾಲೂಕಿನ ಜನ ಬಹಳ ಪ್ರಬುದ್ಧರದಾರ, ಸೂಕ್ಷ್ಮವಾದಿಗಳದಾರ, ವಿಚಾರವಂತರದಾರ ಮತ್ತು ತಿಳಿದು ಹೆಜ್ಜೆ ಇಡ್ತಾರೆ. ನಾ ತಪ್ಪಿರ ತಪ್ಪಿದಿ ಮಗನ ಸಾಹುಕಾರ ಅಂತ ನನಗೂ ಹೇಳ್ತಾರ, ಅಥವಾ ಅವ್ರು ತಪ್ಪಿದ್ರೆ ಅವ್ರು ಅವ್ರಿಗೂ ಹೇಳ್ಕೊತಾರ. ಇಂಥ ಒಂದು ತಾಲೂಕಿನಾಗ ಹೊರಗಿನವ್ರು ಯಾರೋ ಬಂದು ನಾವು ಆಳ್ತೀವಿ ಅನ್ನೋದು ಯಾರೇ ಅವ್ರು ಕನಸು ಕಟ್ಟಿದ್ರೆ ಅದು ಅವ್ರ ತಲೆಯಾಗಿನ ತೆಗೀರಿ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರೆ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರೆ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವರು ಬರ್ತಾರ ಅನ್ನುವಂಥ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಲ್ಕು ಮಂದಿ ಇದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗನು ನಾವು ಗಟ್ಟಬೇಕು, ತಳದಾಗ ನಾವು ಗಟ್ಟಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ. ಹೊಸ್ಲ ನೋಡ್ಕೊಳ್ಳೆ ಹಡ್ಯಾಕ ಮುಂದಾಗ್ತಾರೆ, ಹೊಸ್ಲ ನೋಡ್ಕೊಳ್ಳೆ ಹಡ್ಯಾಕ ಮುಂದಾಗ್ತಾರೆ. ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರೆ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರೆ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿ ಬೇಕು, ತಳದಾಗ ರೆಕ್ಕ ಬೇಕು, ತಳದಾಗ ಒಂದಿರಬೇಕು, ತಳದಾಗ ಅಪ್ಪನಗೌಡ್ರ ಫೋಟೋ ಇರಬೇಕು, ಬಸಗೌಡ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಖೋತ್ ಅವ್ರ ಫೋಟೋ ಇರಬೇಕು, ಮಲ್ಲಾರ್ಗೌಡ್ರ ಫೋಟೋ ಇರಬೇಕು, ಬಿ ಬಿ ಹಂಜಿಯವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರಬೇಕು. ಇದು ತಳದಾಗ ರಿಕ್ಕಾಗೋದು. ಅವಾಗ ತಳಾ ರಿಕ್ಕ ಏನು? ನಿಮ್ಮನಿ ಮೂರಾಗ ನಮ್ಮ ನಮ್ಮ ವೈಯಕ್ತಿಕ ಏನೇ ಉಗಳ ನೆಗಡಿ ಕೆಮ್ಮ ಇರ್ತಾವ, ವಾಟ್ ನೀರು ಇರ್ತೈತಿ, ಸೀಮೆರ ಇರ್ತೈತಿ, ಗಾಳಿರ ಇರ್ತೈತಿ, ಸೂರ್ ನೀರ ಇರ್ತೈತಿ. ನೀರ್ ಮ್ಯಾಗಿಂದ ಬರೋದರಂಗಿಲ್ಲ, ತೆಳಗಿಂದ ಹೋಗೋದರಂಗಿಲ್ಲ, ಏನು ಸುಡಗಾಡ ಸಹಿತ ಇರ್ತಾವ. ಅವನ್ನೆಲ್ಲ ಮರಿಬೇಕು, ಅವನ್ನೆಲ್ಲರೂ ಮರಿಬೇಕು ನಾವು.
ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಸಣ್ಣ ಸಣ್ಣ ನ್ಯಾಯ ಇರ್ತಾವ. ಏನಿದ್ರ ಅವನ್ನೆಲ್ಲ ಮರ್ತ್, ನಮ್ಮ ಊರಾಗ ಏನ್ರ ಯಾರ ತರ ಇದ್ರ ಅವನ್ನೆಲ್ಲ ಮರ್ತ್, ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಯಾಗಿದ್ರ ಇಂಥವು 10 ಚುನಾವಣೆ ಬಂದ್ರು ನಾನು ನೋಡಕ್ ಗಟ್ಟಿ ಅನ್ನೋ ಮಾತನ್ನು ಸಹಿತ ಸಹಿತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.